ಹಾಯ್, ಎಲ್ಲರಿಗೂ ನಮಸ್ಕಾರ. ನನಗಂತೂ ತಲೆ ಕೆರ್ಕೊಂಡು ಕೆರ್ಕೊಂಡು ಗಾಯ ಆಗ್ಬಿಟ್ಟೈತೆ. ಯಾಕಂತೀರಾ? ಹ್ಞೂ ನಿಜ, ದಿನಕ್ಕೆ 1000 ಸತಿ ತಲೆ ಕೆರ್ಕೊಂತೀನಿ. ಮತ್ತು ನೀವೆಲ್ಲ ಅನ್ಕೊಂಬಿಟ್ಟಿರ ಏನೋ ಡ್ಯಾಂಡ್ರಫ್ ಆಗಿರಬೇಕು, ಅದಕ್ಕೆ ತಲೆಯಾಗಿ ನವೆ ಆಗಿರಬೇಕು ಅಂತ. ಖಂಡಿತ ಹಂಗಲ್ಲ. ಈ ನಾನು ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಬೇರೆ ಚಾನಲ್ಗಳಲ್ಲೆಲ್ಲ ಬರೀ ಸಂಭಾಷಣೆ. ಒಂದು ಸೀರೆ ನೋಡ್ಬೇಕಂತಂದರೆ ಫುಲ್ಲು ಸ್ಟೋರಿ ಎಲ್ಲ ಸೀರೆ ಬಗ್ಗೆನೇ ಸಂಭಾಷಣೆ. ನಾನಾದರೆ ದಿನಕ್ಕೊಂದು ಎರಡೋ ಮೂರೋ ಕಂಟೆಂಟ್ ಎತ್ಕೊಂಡು ವೀಡಿಯೋಸ್ ಮಾಡ್ತಾ ಇದ್ದೀನಿ. ಆ ಸೀರೆ ಬಗ್ಗೆ ಸಂಭಾಷಣೆ ಮಾಡಿರೋ ಸ್ಟೋರಿಗಳು 10,000, 15,000, 20,000 ವ್ಯೂಸ್ ಓಡ್ತಾ ಇದೆ. ನಾನು ಕಂಟೆಂಟ್ ಎತ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಸ್ಟೋರಿ ಮಾಡಿದ್ರೆ ಬರೋದು 2,000 ಇಲ್ಲ 1,900, 1,800 ಇಷ್ಟು ಬರುತ್ತೆ. ಅದಕ್ಕೆ ನಾನು ಇವತ್ತು ಡಿಸೈಡ್ ಮಾಡಿದ್ದೀನಿ, ನಿಮಗೆ ಕಂಟೆಂಟ್ ಬೇಕಾ ಅಥವಾ ಬರೀ ಒಂದು ವಸ್ತು ಮೇಲೆ ಸಂಭಾಷಣೆ ಬೇಕಾ? ದಯವಿಟ್ಟು ನೀವು ಕಮೆಂಟ್ ಮಾಡಿಬಿಡಿ. ಅಲ್ಲ, ಆ ಕಾರ್ಟೂನ್ ಸ್ಟೋರಿಯಲ್ಲೆಲ್ಲ ಬರೀ ಒಂದು ಸೀರೆ ತಂದರೆ ಸಂಭಾಷಣೆ, ಒಂದು ಮದುವೆ ಶಾಸ್ತ್ರ ಬಗ್ಗೆ ಸಂಭಾಷಣೆ. ಇದಕ್ಕೆ ಜನ ವ್ಯೂಸು 20,000 30,000 ಓಡುತ್ತೆ. ನಾನ್ಯಾಕೆ ಇಷ್ಟೊಂದು ಕಷ್ಟಪಡಬೇಕು? ನಾನು ಯಾವುದಾದ್ರೂ ಒಂದು ವಸ್ತು ಮೇಲೆ ಸಂಭಾಷಣೆ ತೊಗೊಂಬರ್ತೀನಿ. ಸುಮ್ಮನೆ ಏನಕ್ಕೆ ಹಿಂದೆ ಹಿಂದೆ ಕಂಟೆಂಟ್ ಕಂಟೆಂಟ್ ತೊಗೊಂಡು ತೊಗೊಂಡು ವೀಡಿಯೋ ಮಾಡೋದು ವೇಸ್ಟು, ನನ್ನ ಟೈಮೇ ವೇಸ್ಟು. ಅವರೆಲ್ಲನೂ ಒಂದು ಫಂಕ್ಷನ್ ಬಗ್ಗೆ ಸಂಭಾಷಣೆ, ಒಂದು ಸೀರೆ ಬಗ್ಗೆ ಸಂಭಾಷಣೆ, ಏನೋ ನನಗೇನು ಗೊತ್ತೇ ಆಗ್ತಾಯಿಲ್ಲ. ಅದಕ್ಕೆ ನಾನು ಇನ್ಮೇಲೆ ಕಂಟೆಂಟ್ ನಿಲ್ಲಿಸ್ಬಿಡ್ತೀನಿ, ಬರೀ ಸಂಭಾಷಣೆನೇ ತೆಗಿತೀನಿ. ಒಂದು ಸಾಂಬಾರು ಬಗ್ಗೆ ಸಂಭಾಷಣೆ, ಒಂದು ಅನ್ನದ ಬಗ್ಗೆ ಸಂಭಾಷಣೆ, ಒಂದು ಚಪಾತಿ ದೋಸೆ ಇದ್ರ ಬಗ್ಗೆನೇ ಸಂಭಾಷಣೆ ತೆಗಿತೀನಿ. ಕಂಟೆಂಟ್ ಇನ್ಮೇಲೆ ಮಾಡೋದೇ ಇಲ್ಲ, ಯಾವುದು ಕಂಟೆಂಟೇ ತಗೊಳ್ಳಲ್ಲ. ಒಂದು ದಿವಸ ಅಂಬೂಜಿ ಮನೆದು, ಒಂದು ದಿವಸ ಗೌರಮ್ಮ ಮನೆದು, ಒಂದು ದಿವಸ ಸರಸ್ವತಿ ಮನೆದು, ಒಂದು ದಿವಸ ಸ್ನೇಹ ಅವ್ರ ಮನೆದು, ಒಂದು ದಿವಸ ಚೈತನ್ಯ ಅವ್ರ ಮನೆದು, ಹಿಂಗೆ ಸಂಭಾಷಣೆ ತೊಗೊಂಬಿಡ್ತೀನಿ. ಕಂಟೆಂಟ್ ಮಾಡೋಕ್ಕೆ ಹೋಗಲ್ಲ ಇನ್ಮೇಲೆ. ಇದ್ರ ಬಗ್ಗೆನೇ ಸಂಭಾಷಣೆ ತೆಗಿತಾ ಇರ್ಬೇಕು ಇನ್ಮೇಲೆ. ಇಲ್ಲಾಂತಂದರೆ ನನ್ನ ವಿಡಿಯೋ ಯಾರೂ ನೋಡಲ್ಲ. ಒಂದು ಬಸ್ಸಾರು ಒಂದು ಮುದ್ದೆ, ಅಯ್ಯೋ ನಾನು ನೋಡು ಸರಸ್ವತಿ ಹೇಳ್ದಂಗೆ ಹೇಳ್ತಾ ಇದ್ದೀನಿ, ಒಂದು ಬಸ್ಸಾರು ಒಂದು ಮುದ್ದೆ ಅಂತ. ಅಲ್ಲ, ಸೊಪ್ಪಿನ ಸಾರು, ಚಪಾತಿ, ಪಲ್ಯ, ಇದ್ರ ಬಗ್ಗೆನೇ ಸಂಭಾಷಣೆ. ಇನ್ಮೇಲೆ ನಾನು ಹಂಗೆ ಮಾಡ್ತೀನಿ, ಕಂಟೆಂಟ್ ಎಲ್ಲ ತೊಗೊಂಡು ರಿಸ್ಕ್ ಇಟ್ಕೊಳಕ್ಕೆ ಹೋಗಲ್ಲ.
ಮಾ ಏನಮ್ಮ? ಅಲ್ಲ ಅತ್ತೆ, ಎಂಥ ನಂಬಿಕೆ ದ್ರೋಹಿಗಳತ್ತೆ ನೀವು. ನನ್ನ ಮಗಳನ್ನ ಯಾರಿಗೂ ತಿಳಿದಿರ ರಾಮನ್ಗೆ ಮದುವೆ ಮಾಡಿದ್ದೀರಲ್ಲ, ಎಂಥ ನಂಬಿಕೆ ದ್ರೋಹಿಗಳು ನೀವು.
ಲೇ, ನಿನ್ನ ಮಗಳು ಕತ್ತು ಕೊಯ್ದಾಕಿಲ್ಲ, ಇಲ್ಲ ನಿನ್ನ ಮಗಳನ್ನ ಸಾಯ್ಸಾಕಿಲ್ಲ, ಏನೂ ಇಲ್ಲ, ಮಗಳೇ ಮುಚ್ಕೊಂಡ. ಅಯ್ಯ, ನಿಂದು ಸಾವಲ್ಲ ಬಂಗಾರಂಗು ಹೋಗ, ನನ್ನ ಮೊಮ್ಮಗನ ಹಂಗಾಗಿ ಕಣ್ಣು ನೋಡ್ಕೊಂತಾನೆ. ಇನ್ನೇ ನಾನಿದು ಗೋಳು
ಹಂಗೇಳಲ್ಲಮ್ಮ, ಇವನ್ದೊಂದು ತಾವೇಳಮ್ಮ ನಂಕ ಹೋಗುತ್ತವನೆ ನನ್ನ.
ಯಾಕಂದ್ರೆ ಸರಿಯಾಗಿ ಆಗಕ್ಕಾಗಿಲ್ಲ, ಅಲ್ಲಿ ಮನೆ ಇತ್ತೇನೋ. ಅಯ್ಯೋ, ಒಳಗೆ ಬಂದು ಸಾಯ್ತಾವನಲ್ಲಪ್ಪ, ಯಾರೋ ಹೋಗಿ ಮದುವೆ ಮಾಡ್ಕೊಂಡಂಗೆ ಇವನು.
ಮಾ ಯಾಕಮ್ಮ ಕೂಗಿದ್ದ?
ಏ ಶುಕನೆ, ಏ ರಾಮನು ಕಾರುಣ್ಯ ಮದುವೆ ಆಗ್ಬಿಟ್ಟವ್ರಾ?
ಹೌದೇನಾ? ಓ, ನಾನು ಯಾಕೆ ಕೂಗಿಲ್ಲ ಮದ್ವೆಕಾ?
ಏ, ಅವರಿಬ್ರು ಮದುವೆ ಆಗ್ಬಿಟ್ಟವ್ರೆ.
ಹ್ಞೂ, ಎಲ್ಲ ನೋಡ್ಕೊಳ್ಬಿಡು, ಇನ್ನೇನು ಮಾಡೋಕ್ಕತ್ತದೆ. ಹ್ಞೂ, ಇವತ್ತೇನು ಶೋಭನ ಇಲ್ಲ, ನಾಳೆನಾ ಶೋಭನಾ?
ಅಯ್ಯೋ, ಅದಕ್ಕೇನೆ ಚಿಕ್ಕನ ಅಮೆರಿಕಕ್ಕ ಓಡವ್ರು. ಹ್ಞೂ, ಒತ್ತವರು ಇಷ್ಟೊತ್ತಿಗ.
ಶೋಭನ ಅಮೇರಿಕನಾಗಂತ?
ಹ್ಞೂ.
ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಹೆಂಗ ಅವರಿಬ್ಬರಿಗೂ ಹೆಸ್ರು ಕಂಡಿದ್ರೆ ಹೆಂಗ ಮದುವೆ ಆಗೋಯ್ತಾ ಬಿಡು. ಹ್ಞೂ ಯಾ ಸಾವಿತ್ರಿ.
ಏನು ಮಾವ?
ಇದು ರಾಮನೂ ಕಾರುಣ್ಯ ಮದುವೆ ಆಗ್ಬಿಟ್ಟವ್ರಂತೆ.
ಹ್ಞೂ ಮಾವ, ಗೊತ್ತಾಯ್ತು. ನಾನು ಬೈದ್ನೆ ರಾಮುಕ, ರಘು ಕಾಲ್ ತೊಳೆದು ಕನ್ಯಾದಾನ ಮಾಡ್ಕೊಡ್ತಾ ಇದ್ನು, ನೀನು ಯಾಕಪ್ಪ ದುಡುಕಿ ನಿರ್ಧಾರ ತಗೊಂಡಿದ್ದು ಅಂತ. ಇವತ್ತು ಸಾಯಂಕಾಲ ಅಮೇರಿಕಾಗೆ ಹೋಗಿರ್ಬೋದು ಅವರು. ಮಾವನ ಹೋಗೋಣ ಫ್ಲೈಟ್ ಹಚ್ಚಕ.
ಓ, ನಮ್ಮ ಅಪ್ಪನೂ ಹೋಗೋಣ? ಓ ಹೋಗ್ಲಿ ಬಿಡು, ಹೆಂಗ ಒಂದು 15-20 ದಿವಸ ಆರಾಮಾಗಿ ಇದ್ಬಿಟ್ಟು ಬರಲಿ ಮಕ್ಕಳು. ಅವ್ರು ಚೆನ್ನಾಗಿದ್ರಲ್ಲ ನಾವು ಚೆನ್ನಾಗಿರೋದು. ಇಷ್ಟೆಲ್ಲ ಕಷ್ಟಪಡೋದು ಮಕ್ಕಳು ಚೆನ್ನಾಗಿರೋದಕ್ಕೆ ತಾನೇ. ಬಿಡು, ನನ್ನ ಆಸೆ ಇವತ್ತು ನೆರವೇರ್ತು. ಬಾಬಾ ಅದ್ಯಾರು ಹಿಂಗಿಸ್ತಾವ್ರೆ? ಅಯ್ಯೋ, ನಿನ್ ಕರ್ಕೊಂಡು ಹೋಗ್ಬೇಕಾಗಿತ್ತಾ ಅಮೇರಿಕಕ್ಕ? ಅದಕ್ಕೆ ಕೋಪ ಮಾಡ್ಕೊಂಡಿದ್ಯಾ? ಓ ಹೋಲ್ ಬಿಡು, ಅವರಿಬ್ಬರು ಮತ್ತೆ ನೀನು ಶಿವಪೂಜೆ ಕಂಡು ಬಿಟ್ಟಂಗೆ. ಆಮೇಲೆ ಇನ್ನೊಂದ್ಸತಿ ಮಗುಗಿಗೂ ಆದ್ಮೇಲೆ ಹೋದ್ರಾಯ್ತು. ಅವರಿಬ್ಬರೇನೋ ಖುಷಿಯಾಗಿರ್ಬೇಕು ಅಂತ ಬಿಟ್ಟು ಹೋಗೋರೆ, ನೀನೇನು ಅವ್ರ ಮಧ್ಯೆ ನಾನು ಎಲ್ಲಿಕ್ಲಿ ಅಂತ. ಬಾಬಾ, ನಿಮ್ಗೇನು ಮಾನ ಮರ್ಯಾದೆ ಏನಿಲ್ಲೇನು ಬಾಬಾ?
ಮಾನ ಮರ್ಯಾದೆ ಅಂತ ಕೆಲಸ ನಾವೇನಪ್ಪ ಮಾಡಿದ್ದೀರಿ ರಘು? ಏನೋ ಮಾನ ಮರ್ಯಾದೆ ಬಗ್ಗೆ ಮಾತಾಡ್ತಾ ಇದೀಯಾ ನೀನು ನಮ್ಮ ಹತ್ರ? ಹಾಂ, ಬೇರೆ ಯಾರನ್ನೂ ಮದುವೆ ಆಗಿಲ್ಲ, ಸ್ವಂತ ಸೋದರ ಮಾವನ್ನ ಮಗನ್ನೇ ಮದುವೆ ಆಗಿರೋದು. ನೀನು ಸುಮ್ಮನೆ ಇಲ್ಲಿ ಹಾರಾಡೋದು ಚೀರಾಡೋದು ಮಾಡಬೇಡ. ನಮ್ಮ ಮನೆ ಸೊಸೆ ಆಗೋಳ ಅವಳು. ಇನ್ನು ಮುಂದೆ ನೀನು ಮಾತಾಡ್ಬೇಕಾಗಿರೋ ಅವಶ್ಯಕತೆನೇ ಇಲ್ಲ. ಅದೇ ಅದೇ, ನೀನು ಮಾತಾಡ್ಬೇಕಾಗಿರೋ ಅವಶ್ಯಕತೆನೇ ಇಲ್ಲ, ನನ್ನ ಮೊಮ್ಮಗಳು.
ಅತ್ತೆ, ನಾನು ಹೇಳ್ತಾ ಇದ್ದೀನಿ, ಕಾರುಣ್ಯನ ಮಾತ್ರ ಉಳ್ಸಲ್ಲ, ಅವಳನ್ನ ಸಾಯಿಸೇ ಸಾಯಿಸ್ತೀನಿ ನಾನು. ನನ್ನ ಮಾತು ಮೀರಿ ಹೋಗೋವಳೆ ಅಂತಂದರೆ ಸಾಯಿಸೇ ಸಾಯಿಸ್ತೀನಿ. ಹೋಗ ನೀನು, ಅವನ್ ಯಾರನ್ನ ನೀನು ಸಾಯಿಸೋದು? ಲೇ, ನಿಗ ತಾಕತ್ತಿದ್ರೆ ಮುಟ್ಟಿ ನೋಡ, ಕತ್ತರಿಸ್ಬಿಡ್ತೀನಿ ನಾನು ನಿನ್ನ. ನಾಲ್ಗೆ ನಾಲ್ಗೆ ಬಿಗಿ ಇಟ್ಟು ಮಾತಾಡು ಬಾವಾ. ಏನು ಅವನ್ಗಿವ್ನಂತ ಇದೆಯಾ? ನಾಲ್ಗೆ ಬಿಗಿ ಇಟ್ಟು ಮಾತಾಡುವ. ಲೇ, ಏನ ನಿಂದು ಗೋಳು? ಏನು ನಿಂದು ಗೋಳು ಹೇಳೋ.
ಏನು ರಘು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಕತ್ತರಿಸ್ತೀನಿ, ಹೊಡಿತೀನಿ, ಬೈತೀನಿ, ಬಡಿತೀನಿ ಅಂತ? ಹಾಂ, ನಮ್ಮನೆ ಸೊಸೆ ಆಗೋಳೆ, ನಿನ್ಕ ಅವಳಿಗೆ ಯಾವುದೇ ಸಂಬಂಧ ಇಲ್ಲ. ಅವಳೇ ನಿನ್ನ ತಲೆ ಹೋಗೋಂಥ ಕೆಲಸ ಏನು ಮಾಡಿಲ್ಲ. ಬೇರೆ ಇನ್ಯಾರನ್ನೂ ಮದುವೆ ಆಗಿಲ್ಲ. ಅವರಿಬ್ರು ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರು. ಆವತ್ತಿನ ನಾವು ಹೆಸ್ರಿಕ ಬಂದಿದ್ರೆ ಅವರಿಬ್ರು ಮದುವೆ ಆಗೋರೆ. ನಿಂದೇನಿಲ್ಲೇ ಕ್ಯಾತೆ?
ನಿಮ್ಮಂಥ ನಂಬಿಕೆ ದ್ರೋಹಿಗಳು ಇನ್ನೊಬ್ಬರಿಲ್ಲ ಸಾವಿತ್ರಕ್ಕ, ನಂಬಿಕೆ ದ್ರೋಹಿಗಳು ಇನ್ನೊಬ್ಬರಿಲ್ಲ. ಹಂಗಾದ್ರೆ ಮಾವನೇ ಹೋಗೋಣ ಅವರಿಬ್ಬರನ್ನು ಫ್ಲೈಟ್ ಹತ್ಸಕ್ಕೆ?
ಹ್ಞೂ, ಹೋಗೋರೆ ಮಾವನು. ಮೊಮ್ಮಕ್ಕಳಿಗೋಸ್ಕರನೆಲ್ಲ ಅಪ್ಪನ ಬದುಕ್ತಾ ಇರೋದು.
ಇರಲಿ ಇರಲಿ, ಫಸ್ಟ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಎಲ್ಲ ತಳೆ ಅವಳು ಬಂದೇ ಬರ್ತಾಳೆ, ಒಂದಲ್ಲ ಒಂದು ದಿವಸ ಬಂದೇ ಬರ್ತಾಳೆ. ಅವಳನ್ನು ಸಾಯಿಸೋದು ನಾನೇ, ಹುಟ್ಟಿಸಿದ್ದು ನಾನೇ, ಸಾಯಿಸೋದು ನಾನೇ. ಲೇ ಹೋಗ, ಕಂಡಿದ್ದೀನಿ ಅಂತ ಹೋಗ ನೀನು. ಕಂಡಿದ್ದೀನಿ ನೀನು ಸಾಯಿಸೋದು. ಫಸ್ಟ್ ಹೋಗಿ ಇವಾಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನಂತ ಕೊಡ್ತೀಯಾ? ಏನಂತ ಕೊಡ್ತೀಯಾ? ನನ್ನ ಮಗಳನ್ನ ಬಲವಂತವಾಗಿ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡವನೇ ಅವ್ನು ರಾಮ್ನು ಅಂತ. ಬಲವಂತವಾಗಿ ಮದುವೆ ಮಾಡ್ಕೊಂಡಂತದ್ದು ಅವ್ರೊಬ್ರನ್ನೊಬ್ರು ಯಾವತ್ತೂ ಇಷ್ಟಪಡ್ತಾ ಇದ್ರು. ಸುಮ್ಮನೆ ನೀನು ಇಲ್ಲಿ ಬಂದು ಕಿರಿಕು ಮಾಡಬೇಡ, ನಡಿ ಇಲ್ಲಿಂದ ನೀನು. ಇವಾಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ನೋಡ್ದೇನೆ ನಿನ್ ಗಣ್ಣು.
ಲಮ್ಮ, ಯಾರ ಹತ್ರ ಬುಳ್ಕೊನ್ಲಿಲ್ಲಮ್ಮ ನಾನು, ಯಾರ ಹತ್ರ ಓಡ್ಕೊಂಡೇಲು ಏನ್ ಮಾಡೋದಿಲ್ಲಮ್ಮ, ಮನೆಗೆ ಏನನ ಒಂದೊಂದು ತೀತಡ ತೆಗಿತಾ ಇರ್ತಾನೆ. ನಂಗಂತೂ ಬೇಜಾರಾಗ್ಬಿಟ್ಟದಲ್ಲಮ್ಮ. ಮಡುವೆ ಯಾವಾಗ ಆತದೆ ಯಾವಾಗ ಆತದೆ ಅಂತ ನಾನು ಅನ್ಕೊಂಡಿದ್ದೆ. ಮಡುವೆ ಆಡೆ ಇದೊಂದು ತತೆ ಆಗೈತಲ್ಲಮ್ಮ. ಎಲ್ಲಿದ್ರು ತತ್ತಾಳೆ ಈ ನಗು ಹತ್ರ. ಏನ್ ಮಾಡೋಕನ್ನೋದೇ ನಂಗೆ ತಿಳಿತಾ ಇಲ್ಲ.
ಸರಸ್ವತಿ, ನನ್ನ ಮಾತು ಕೇಳು. ಏನಾದರೂ ಒದ್ರಕಂಡ್ಲೆ ಸುಮ್ಮನೆ ಇದ್ದೋಗ್ಬಿಡು, ಆಗೋಗದೆ ಮುಗ್ದೋಗದೆ ಎಲ್ಲನೂ. ಯಾರು ಏನು ಮಾಡ್ಕೊಳಕ್ಕಾಗಲ್ಲ.
ಸಾಯ್ತೀನಿ ಸಾಯ್ತೀನಿ ಅಂತಾನಲ್ಲ, ಆಗ್ತದೆ ಏನಾಡು ಎತ್ತು ತಮ್ಮೆ ಆಗ್ಬಿಟ್ರೆ ಏನ್ ಮಾಡೋದಾಗ್ತದೆ?
ಏಯ್, ಸಾಯಿಸ್ತೀನಿ ಅನ್ನೋದೇನು ಅಷ್ಟೊಂದು ಈಸಿನೇ? ಈಸಿನಾ? ಅವ್ನು ಬಡ್ಕೊಂಡ್ರೆ ಬಡ್ಕೊಂತ ನೀನು ಹೋಗೆ ನೀನು.
ತಡಿಲಮ್ಮ, ಓದ್ತೀನಿ ನಾನು.
ಅವನೇನ ಮಾತಾಡೋನಂದ್ರೆ ಸೀದಾ ಬಂದ್ಬಿಡು ಮನೆಕ. ಏನನ ಮಾಡ್ಕೊಂಡು ಸತ್ಕೊಂಡ್ಲೆ ಅವನು. ಛ, ಬಲೆ ಬೇಜಾರಮ್ಮ ಇವನಿಂದ ನಮ್ಕ.
ನೀವು ಒಂದೊಂದು ತಡಿಕೆ ಹಿಂಗ ಅನ್ನಡ ಹೆಂಗೇಳಮ್ಮ? ನಂಗೆ ಏನ್ ಕೆಟ್ಟ ತೊತ್ತಣೋ ಮನೆಗ ದಿನ ಬೆಳಗ್ಗೆ ಸಾಯಂಕಾಲ ಬೋರ್ಗೊಂತ ಆಯ್ತಾನೆ. ತಾಡೆ ನೆಂತುದು ತಾಡೆ ನೆಂತುದು. ಹ್ಮ್ ಮಡುವೆ ಆಗೋಕ್ಕೂ ಮುಂಚೆ ಒಂತ ತಾಡೆ, ಮಡುವೆ ಆಮೇಲೆ ಈ ತತೆ. ಅಯ್ಯೋ, ಏನ್ ಮಾಡೋದು ಇಲ್ಲಮ್ಮ.
ಅಲ್ಲಮ್ಮ, ನಮ್ಗೆಲ್ಲ ಒಂದು ಮಾತು ಹೇಳಿದ್ರೆ ಇವನು ಯಾಕೆ ಈ ಕೆಲಸ ಮಾಡಿದ್ದು?
ಅಯ್ಯ, ಇನ್ನೇನಪ್ಪ ಮಾಡ್ತೀಯಾ? ಇವನು ಆಟ ಆಡ್ತಾ ಇದ್ರೆ ನವರಂಗಿ ಆಟಗಳು ನೀನೇ ಕಣ್ಣಾಗ ನೋಡ್ತಾ ಇದೆಯಲ್ಲ ಇವನು ಆಡೋ ನವರಂಗಿ ಆಟಗಳು. ಇನ್ನೇನು ಮಾಡ್ತೀಯಾ? ಇಷ್ಟಪಟ್ಟಿರೋ ಹುಡುಗಿನ ಬಿಟ್ಬಿಡ್ತಾರಾ? ಹಾಂ, ನೀನೇ ಹೇಳು. ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ರು, ಮದುವೆ ಮಾಡ್ಕೊಂಡ್ರು, ಅವರಿಬ್ರು ಖುಷಿಯಾಗವ್ರೆ. ಇವನೇನೋ ಹಸಿಮೆಣ್ಸಿನ್ಕಾಯಿ ಇಸ್ಕೊಂತ ತಿಗ್ದಾಗಿ ಅಟ್ಟೆ ಹುಟ್ಟುವಾಗ ಮುಂಡೆ ಮಗನಿಂದ ನನ್ನ ಮಗಳಿಗೆ ನೆಮ್ಮದಿನೇ ಇದ್ದಂಗೆ ಆಗೋಯ್ತು. ಅಂಬುಜಿ.
ಇದೇನೆ ಇದಕ್ಕಿದ್ದಂಗೆ ಬರ್ತಾ ಇದೆಯಾ? ಎದ್ದೊಳ ಎದ್ದಂಗೆ ಎದ್ದು ಮಗ್ದಾಗೆ ಎಲ್ಲೇ ಮಲೇಶಿ?
ಇಲ್ಲ, ಮಲ್ಲೇಶಿ ಹತ್ತದ್ನೆ. ನಾನು ಮಲ್ಲೇಶಿ ಜೊತೆಗಿರಲ್ಲ, ಜಗಳ ಮಾಡ್ಕೊಂಡ್ ಬಂದ್ಬಿಟ್ಟೆ.
ಜಗಳ ಮಾಡ್ಕೊಂಬಂದೆ? ಅಯ್ಯೋ ನಿನ್ನ ಬೈಕ ಮೂರ್ನಾಕ. ಅದ್ಯಾಕೆ ಬಂದು ಏನೇ ಬಂದಿರೋದು ನಿಂಕ ಬರ್ಬಾರ್ದು ರೋಗ? ಹಾಂ.
ಲೇ, ಯಾವಳ ಸ್ನೇಹಿ?
ಏ, ನಿನ್ನ ಮಗಳು ನಿನ್ನ ಬಾಳೆ ಬಾಳ್ತಾವಳೆ. ದೇವ್ರಾಣೆಗೂ ನಿನ್ನ ಬಾಳೆ ಬಾಳ್ತಾವಳೆ ನಿನ್ನ ಮಗಳು.
ಏ, ನೀನು ಬಾಯಿ ಮುಚ್ಕೊಂಡಿರೋ, ನಿಂಗೆ ಯಾಕೋ? ನೀನು ಬಾಯಿ ಮುಚ್ಕೊಂಡಿರೋ ನೀನು?
ಏನೇನ ಮಾಡ್ಕೊಂಡು ಸಕ್ಕ ಹೋಗಿ.
ಯಾಕೆ ಬಂದಿರೋದು? ಹಾಂ, ಬಂದೆ ತಾನೇ ಎತ್ತಿಕ ಮುಚ್ಕೊಂಡು ಈ ಮನೆಗೆ ಬರ್ಬೇಕು ತಾನೇ? ಏನಕ್ಕೆ ಚೈತನ್ಯ ಅವ್ರ ಮನೆಗೆ ಹೋಗಿದ್ದ? ಅವಳು ನೆಮ್ಮದಿ ಹಾಳು ಮಾಡೋಕೇನೆ? ಅವಳು ನೆಮ್ಮದಿ ಹಾಳು ಮಾಡಕ ಇವಾಗ ಅವ್ರ ಅತ್ತೆ ಅವಳು ನಡ್ಕೊಂಡು ಕುರಿತಾವಳೆ. ಹಾಂ, ಅವ್ರ ಮನೆಗೆ ಏನಕ್ಕೆ ಹೋಗಿದ್ದು? ಯಾಕೆ ಅವಳು ಬಾಳ್ ಬಿಟ್ಟು ಬಾಯ್ಗೆ ಹಾಕಂತ ಇದೆಯಾ ಸ್ನೇಹ ನೀನು? ಅಯ್ಯೋ, ಸುಮ್ಮನೆ ಓಡ್ನೆ ನಾನು ಮಾತಾಡ್ಸೋಣ ಅಂತ. ಏನೋ ನೀನು ಅವಳನ್ನ ಮಾತಾಡ್ಸೋದು? ಹಾಂ, ಅಲ್ಲ, ಇವಾಗ ನೀನು ಏನಕ್ಕೆ ಇಲ್ಲಿ ಬಂದಿರೋದು? ಏನು ಸಮಾಚಾರ? ನನಗೆ ಆ ಮನೆಗೆ ಇರೋಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಮನೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಏನು ಮಾಡ್ಬೇಕಂತಿದ್ಯಾ ಮುಂದೆ? ಮುಂದೆ ನಾನು ಓದಬೇಕು ಅನ್ಕೊಂಡಿದ್ದೀನಿ. ಇವಾಗ ನೀನು ಓದಾಟ. ಹ್ಞೂನಮ್ಮ, ಓದ್ಬೇಕಂತ ಅನ್ಕೊಂಡಿದ್ದೀನಿ. ಯಾವುದು ಬೇಕಾಗಿಲ್ಲ, ನೀನು ಓದೋದು ಬೇಕಾಗಿಲ್ಲ, ಬರೆಯೋದು ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು. ಅಲ್ಲ, ಓದೋ ವಯಸ್ಸಿನಾಗ ಓದೆ ಓದೆ ಅಂತಂದ್ರೆ ಓದಿಲ್ಲ. ಇವಾಗ ಗಂಡನ ಬಿಟ್ಬಿಟ್ಟು ಬಂದ್ವಾ ಓದ್ತೀನಿ ಓದ್ತೀನಿ ಅಂತ ಇದೆಯಲ್ಲೇ, ನಿಗೇನು ಬುದ್ಧಿ ಅದೇನೆ? ಅವಾಗ ಗಿಣಿ ಕೇಳ್ದಂಗೆ ಹೇಳಿದ್ರಿ ಓದೆ ಓದೆ ಅಂತ. ಇಲ್ಲ, ನನಗೆ ಓದು ತಲೆ ಅಂಟಲ್ಲ ಅಂದ್ಬಿಟ್ಟು ಇವಾಗ ನಾನು ಓದ್ತೀನಿ ಅಂತ ಬಂದಿದ್ಯಾ? ಎಷ್ಟು ಮಾತ್ರ ಇರ್ಬೇಕು ನೀನು? ಅಯ್ಯೋ, ಎಲ್ಲ ನಮ್ಮ ಮನೆ ಬರ್ಗ್ಲು ಹೋಗಮ್ಮ, ನಮ್ಮ ಮನೆ ಬರ್ಗ್ಲೆ ಸರಿ ಇಲ್ಲ. ಇಲ್ಲ ಅಂಬುಜಿ, ಇವಾಗ ಓದ್ತೀನಿ ನಾನು, ಇವಾಗ ಓದ್ತೀನಿ. ನಡಿ ಒಳಗೆ ನಡಿ. ಓದ್ಸೋದು ಗಿಸ್ಸೋದೆಲ್ಲ ಇಲ್ಲಮ್ಮ, ಆರಾಮಾಗಿ ಮನೆ ಕೆಲಸ ಮಾಡ್ಕೊಂಡಿರಿ ಅಂತ ನಡಿ. ಹೆಂಗೂ ಗಂಡ ಬೇಡ ಅಂತ ಬಿಟ್ಬಿಟ್ಟು ಬಂದಿದ್ಯಾ, ಏನು ಮಾಡೋಕ್ಕಾಗ್ತದೆ ನನ್ನ ಹಣೆ ಬರ.
ನಡಿ. ಫೋನ್ ಗೀನ್ ಓದ್ಕೊಳೋದು, ಅದನ್ನ ಇದನ್ನ ಓದೋದು ಅದೆಲ್ಲ ಮಾಡ್ಕೊಡ್ತಮ್ಮ. ಮುಚ್ಚಿಟವಾಗಿರ್ಬೇಕು ನೀನು. ಓದಕ್ಕೆ ಕಲ್ಸಲ್ಲ. ಇಲ್ಲ, ನಾನು ಓದಬೇಕು, ನಾನು ಓದ್ತೀನಿ. ನನಗೆ ಯಾವ ಗಂಡು ಬೇಡ, ಯಾವ ಸಂಸಾರನೂ ಬೇಡ. ಏ, ನೀನು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲೇ, ನೀನು ಹೇಳ್ದಂಗೆ ನಾವು ಕೇಳೋಕ್ಕಾಗಲ್ಲ. ಮುಚ್ಕೊಂಡು ಒಳಗೆ ನಡಿ. ಅಲ್ಲ, ಚೈತನ್ಯ ಅವ್ರ ಮನೆಗೆ ಏನಕ್ಕ ನೀನು ಹೋಗಕ್ಕೆ ಹೋಗಿದ್ದು? ಹಾಂ, ಅವಳಿಗೆ ಎಷ್ಟು ಕಷ್ಟ ತಿಳಿದ? ಅವಳು ಹೆಂಗೆ ಸಂಸಾರ ಮಾಡ್ತಾವಳೆ? ಯಾರ್ಯಾರ ಕತೆನೂ ನನ್ನ ಹತ್ರ ಹೇಳ್ಬೇಡ ನೀನು. ನೀನು ದೂರಾಂಕಾರಕ್ಕಷ್ಟು ಬೆಂಕಿಕ್ಕ ಹೋಗು. ಎಲ್ಲ ಕರ್ಮ. ಅಯ್ಯೋ, ಏನು ಕರ್ಮನೋ ಏನೋ ಹೋಗಮ್ಮ. ಯಾರಿಗೂ ನೆಮ್ಮದಿನೇ ಇಲ್ಲ. ನನ್ನ ಮಗಳಿಗೆ ನೋಡಿದ್ರೆ ಆ ಕಷ್ಟ, ನನಗೆ ನೋಡಿದ್ರೆ ಈ ಕಷ್ಟ. ಅಯ್ಯೋ, ಇವನು ಹೊಟ್ಟೆ ಉದ್ಯೋಗ ನನ್ನ ಮಗುಗೆ ಏನು ಹೆಚ್ಚು ಕಮ್ಮಿ ಮಾಡ್ಬಿಡ್ತಾನೋ ಏನೋ. ಹಾಂ, ಓ ರಘುನ, ಬಾಣ ಕೂತ್ಕೋಣ.
ಒಂದು ಕಂಪ್ಲೇಂಟ್ ಕೊಡಬೇಕಾಗಿತ್ತಮ್ಮ ಚಿಂಚು, ಅದಕ್ಕೆ ಬಂದೆ.
ಹೌದಾ, ಸರಿ. ಯಾರ ಮೇಲೆ, ಏನು ವಿಷಯ, ಏನಾಯಿತು?
ರಾಮ್ನು ಮತ್ತು ಕಾರುಣ್ಯ ಮೇಲೆ.
ಓ ಹಾಗೆ, ಏನಾಯಿತು, ಏನು ತೊಂದರೆ?
ನನ್ನ ಮಗಳನ್ನ ಬಲವಂತವಾಗಿ ಎಳ್ಕೊಂಡೋಗಿ ಮದುವೆ ಆಗೋನೆ ರಾಮು. ಹಾಗಾಗಿ ರಾಮು ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀನಿ. ರಾಮು ಮೇಲೆ ಒಬ್ಬನ ಮೇಲೆ ಅಲ್ಲ, ಅವ್ರ ಮನೆಯಾಗಿರೋರು ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ.
ಓ, ರಾಮು ಕಾರುಣ್ಯದ ಮದುವೆ ಆಗೋಯ್ತಾ?
ಹ್ಞೂನಮ್ಮ, ಬಲವಂತವಾಗಿ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡವನೇ, ಅದಕ್ಕೆ ನಾನು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ.
ಬಲವಂತವಾಗಿ ಯಾಕಣ್ಣ ಕರ್ಕೊಂಡೋಗಿ ಮದುವೆ ಆಗ್ತಾನೆ? ಹಾಂ, ಅವರಿಬ್ಬರೇನು ಈ ಜನ್ಮದಲ್ಲಿ ಗಂಡ ಹೆಂಡ್ತಿನ? ಹೋದ ಜನ್ಮದಲ್ಲೂ ಗಂಡ ಹೆಂಡ್ತಿ, ಈ ಜನ್ಮದಲ್ಲೂ ಗಂಡ ಹೆಂಡ್ತಿನೇ. ಅವರಿಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟು ನೀನು ಯಾಕಣ ನಿನ್ನ ಬೆಲೆನೇ ಕಡಿಮೆ ಮಾಡ್ಕೊಂತೀಯಾ? ಹಾಂ, ಮದುವೆ ಆಗಬೇಕಾಗಿತ್ತು, ಆಗ್ಬಿಟ್ಟವ್ರೆ, ಏನು ಮಾಡೋಕ್ಕಾಗಲ್ಲ.
ಈ ಹರಿಕತೆ ನಾನು ಕೇಳಕ್ಕೆ ಬಂದಿಲ್ಲಮ್ಮ, ಆಯಿತಾ? ನಾನು ಕಂಪ್ಲೇಂಟ್ ಕೊಡಬೇಕಷ್ಟೇ.
ಸರಿ, ಅವ್ರು ಬರ್ತಾರೆ, ಅವ್ರು ಬಂದಿದ ತಕ್ಷಣ ಕಂಪ್ಲೇಂಟ್ ಕೊಡೋಣ. ಇವಾಗ ಏನು ತೊಂದರೆ ರಾಮುನ ಮದುವೆ ಆದ್ರೆ ಅವಳು?
ನನಗಿಷ್ಟ ಇಲ್ಲ ರಾಮು ಕೊಟ್ಟು ಮದುವೆ ಮಾಡೋಕ್ಕೆ.
ಯಾಕಿಷ್ಟ ಇಲ್ಲ? ರಾಮುಗಿಂತಲೂ ಗಂಡು ಬೇಕಾ?
ಅದೆಲ್ಲ ಕತೆ ಬೇಕಾಗಿಲ್ಲಮ್ಮ, ನನಗಿಷ್ಟ ಇಲ್ಲ ಅಷ್ಟೇ. ನಾನು ಕಂಪ್ಲೇಂಟ್ ಕೊಡಬೇಕು ಅಂತ ಬಂದಿದ್ದೀನಿ.
ಅಲ್ಲ, ಅವ್ರೇನು ಚಿಕ್ಕ ಮಕ್ಕಳ? ಅವನಿಗೆ 26 ವರ್ಷ, ಇವಳಿಗೆ 24. ಹಾಂ, ಅವನು ಬಲವಂತವಾಗಿ ಕರ್ಕೊಂಡೋಗಿ ಮದುವೆ ಆಗೋನೆ ಅಂತಂದರೆ ಅದೆಲ್ಲ ಸಾಧ್ಯನಾ? ಇವಾಗ ಎಲ್ಲಿದ್ದಾರೆ ಅವರು?
ಅಮೇರಿಕಾಗೆ ಹೋದ್ರಂತೆ.
ಓ, ಹನಿಮೂನ್ಗೆ ಅಮೇರಿಕಾಗೆ ಹೊಟ್ಟವ್ರಾ? Wow, great great. ನಮ್ಮ ರಾಮು ಅಂದ್ರೆ ಏನು ಸುಮ್ಮನೆನಾ? ಹಾಂ, ಹೋಗ್ಬಿಟ್ಟು ಬರಲಿ ಬಿಡ್ರಿ, ಆಮೇಲೆ ಮಾತಾಡಿದ್ರೆ ಆಯಿತು.
ಇಲ್ಲಮ್ಮ, ಕರೆಸ್ಬೇಕು ಅಲ್ಲಿಂದ ನೀನು ಇಲ್ಲಿಗೆ.
ಇಲ್ಲ ಅಣ್ಣ, ನಮ್ಗೆ ಇಲ್ಲಿಂದ ಅಲ್ಲಿ ಕಾಂಟ್ಯಾಕ್ಟ್ ಮಾಡೋಕ್ಕೆ ಯಾವುದೇ ಸೌಲಭ್ಯ ಇಲ್ಲ, ಆಯಿತಾ? ಅವ್ರು ಎಲ್ಲಿರ್ತಾರೋ ಏನೋ ಯಾರಿಗೆ ಗೊತ್ತು? ಬರಲಿ ಬಿಡಿ, ಎಲ್ಲ ಮುಗಿಸ್ಕೊಂಡು ಬರಲಿ, ಆಮೇಲೆ ಮಾತಾಡಿದ್ರೆ ಆಯಿತು.
ಎಲ್ಲ ಮುಗಿದ್ಮೇಲೆ ಇನ್ನೇನಮ್ಮ ಮಾತಾಡೋದು? ಇನ್ನೇನು ಮಾತಾಡೋದು? ಏನು ಮಾತಾಡ್ತೀರಾ? ಎಲ್ಲರೂ ಸೇರ್ಕೊಂಡು ನಾನು ಕತ್ಕೊಯ್ದ್ಬಿಟ್ರಲ್ಲ.
ರಘು ಅಣ್ಣ, ನೀವೇನೋ ಬೇಜಾರು ಮಾಡ್ಕೊತಾ ಇದ್ದೀರಾ ಅದ್ರ ಬಗ್ಗೆ ಬಿಟ್ಬಿಡಿ. ಓದವ್ರೆ, ಬುದ್ಧಿವಂತರು ಅವರು. ಹಾಂ, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡವ್ರೆ. ಅವ್ರ ವಿಷಯಕ್ಕೆ ನೀವು ಹೋದ್ರೆ ಏನೂ ಪ್ರಯೋಜನ ಇಲ್ಲ, ನಿಮ್ಗೆ ಏನೇನು ಬೆಲೆ ಸಿಗಲ್ಲ. ನಾನು ಹೇಳೋದು ಹೇಳ್ತಾ ಇದ್ದೀನಿ, ಅದ್ರ ಮೇಲೆ ನಿಮ್ಮ ಇಷ್ಟ.
ಇವಾಗ ನೀನು ಕಂಪ್ಲೇಂಟ್ ತಗೊಂತೀಯ ತಗೊಂಡಲ್ಲಮ್ಮ?
ತಗೊಳಲ್ಲ ಅಂತ ನಾನು ಹೇಳ್ತಾ ಇಲ್ಲಣ್ಣ, ಕಂಪ್ಲೇಂಟ್ ತೊಗೊತೀನಿ. ನೋಡ್ರಿ, ನಮ್ಮ ಇವ್ರು ಬಂದರು, ಕೊಡೋಗ್ರಿ ಕಂಪ್ಲೇಂಟ್. ರೀ ಅಶೋಕ್, ಇವ್ರು ಕಂಪ್ಲೇಂಟ್ ತೊಗೊಳ್ರಿ, ಹೋಗಿ ಕೊಡೋಗಿ ಅಣ್ಣ. ಅಲ್ಲಿಂದ ಬಂದಮೇಲೆ ಬಂದು ಮಾತಾಡ್ತೀನಿ. ಅಯ್ಯೋ ಭಗವಂತ, ಈ ರಘುವಣ್ಣ ಏನಪ್ಪ, ಈ ಅಪ್ಪನ ಬುದ್ಧಿನೇ ಬರಲ್ಲ ಅಂತೈತೆ. ನಮ್ಮ ಅಪ್ಪ ಅಮ್ಮ ನನ್ನನ್ನೇ ಕರ್ದಿರ ನೋಡು ಮದುವೆಗೆ. ಹಾಂ, ಎಷ್ಟು ಮಾತಾ ಇರಬೇಕು. ಆವಾಗಲೇ ಅಮೇರಿಕಾಗೆ ಹಾರ್ಬಿಟ್ಟವ್ರೆ. ಹ್ಞೂ, ಹೋಗ್ಬಿಟ್ಟು ಬರಲಿ, ಏನು ಮಾಡೋಕ್ಕಾಗುತ್ತೆ. ಮಲೇಶಿ.
ಏನತ್ಗೆ ಊಟ ಮಾಡ್ತೀರಾ ಓದ್ತಾ ಇದೆಯಲ್ಲ, ಯಾಕಪ್ಪ? ಇಲ್ಲ ಅದಕ್ಕೆ ಊಟ ಏನು ಬೇಡ, ಕಾಫಿ ಕುಡಿದ್ನಲ್ಲ ಅಷ್ಟೇ ಸಾಕು. ಅಯ್ಯೋ ಹುಚ್ಚುಡ್ಗ, ಯಾವ್ಯಾವ್ದೋ ಮುಂಚಕ್ಕೆ ಹಾಕೊಂಡು ನೀನ್ಯಾಕೆ ಬೇಜಾರು ಮಾಡ್ಕೊಂತೀಯ? ಹಾಂ, ಬರ್ತಾಳೆ ಸುಮ್ಮನೆ ಇರು, ಎಲ್ಲೂ ಹೋಗಲ್ಲ, ಬಂದೇ ಬರ್ತಾಳೆ. ಮದುವೆ ಆದಾಗಿಂದ ಒಂದು ದಿವಸನೂ ನೆಮ್ಮದಿ ಆಗಿಲ್ಲ ಅದಕ್ಕೆ. ಮನ್ಸಿಗೇನೋ ಬೇಜಾರು. ಎಷ್ಟೋ ಖುಷಿಯಿಂದ ಮದುವೆ ಮಾಡ್ಕೊಂಬಂದೆ, ಏನಾದರೂ ಒಂದು ಕಿರಿಕ್ ತೆಗಿತಾ ಇರ್ತಾಳೆ ಅದಕ್ಕೆ, ಅದಕ್ಕೆ ನಂಗೆ ಬೇಜಾರು. ಏನು ಮಾಡ್ತೀಯಪ್ಪ ಸಂಸಾರ ಅಂದಮೇಲೆ ಹಂಗೆ. ಒಂದು ಮಗು ಆದರೆ ಸರಿ ಹೋಗ್ತಾಳೆ, ಸುಮ್ಮನೆ ಇರು. ಏನು ಸರಿ ಹೋಗ್ತಾಳೋ ಏನೋ. ನೀನು ಬಾ, ಊಟ ಮಾಡ್ಬಪ್ಪ, ಹಂಗೆ ಇರ್ಬೇಡ ಬಾ. ಆ ಆದಿಶಂಕರ್ನೆಲ್ಲ ಎಷ್ಟು ಒಳ್ಳೆ ಹುಡುಗ ಪಾಪ, ಈ ಹುಡುಗಿ ಯಾಕೆ ಹಿಂಗಾಡ್ತಾಳೆ? ದುರಾಂಕಾರ ಅತ್ತಿಗೆ, ದುರಾಂಕಾರ ಅವಳಿಗೆ ಜಾಸ್ತಿ ದುರಾಂಕಾರ ಐತೆ ಅವಳಿಗೆ. ಸರಿ ಹೋಗ್ತಾಳೆ, ಸುಮ್ಮನೆ ಇರು, ನಿನ್ನ ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ, ಬಾ ಊಟ ಮಾಡ್ಬಾ.
ಏ, ನಂಗೆ ಊಟ ಏನು ಬೇಡ ಅದಕ್ಕೆ, ಊಟದ ಮೇಲೆ ಇಂಟ್ರೆಸ್ಟ್ ಇಲ್ಲ ನನಗೆ.
ನಾನು ನಿರ್ಧಾರ ಮಾಡಿಬಿಟ್ಟಿದ್ದೀನಿ ಅತ್ತಿಗೆ, ಡೈವರ್ಸ್ ಕೊಡಬೇಕು ಅಂತ. ಇನ್ನು ಯಾವಾಗಲೂ ಮನೆಯೊಳಗೆ ಕಿರಿಕೋ ಬೇಜಾರು. ಮದುವೆ ಅಂತ ಆಗೋದೇನೆ ಕೇಳ್ರೆ, ಹೊರಗಡೆಯಿಂದ ಬಂದಿದ ತಕ್ಷಣ ಹೆಂಡತಿ ಮುಖ ನೋಡಿ ಖುಷಿಯಾಗಿರ್ಬೇಕು ಅಂತ. ಇದು ನೋಡಿದ್ರೆ ಏನೇನೋ ಎಡವಟ್ಟುಗಳು. ಸುಮ್ಮನೆ ಸಂಬಂಧ ಕಳ್ಕೊಳ್ಳೋದೇ ಒಳ್ಳೇದು. ಡೈವರ್ಸ್ಗೆ ಅಪ್ಲೈ ಮಾಡಿಬಿಡ್ತೀನಿ. ಅಯ್ಯೋ ದುಡುಕಿ ಯಾವ ನಿರ್ಧಾರ ತಗೊಂಬೇಡ ಮಲೇಶಿ, ನೀನು ಯಾವ ನಿರ್ಧಾರನೂ ತಗೊಂಬೇಡ, ಸುಮ್ಮನೆ ಇರಬೇಕು. ಇಲ್ಲ ಇಲ್ಲ, ಡೈವರ್ಸ್ಗೆ ಅಪ್ಲೈ ಮಾಡೇ ಮಾಡ್ತೀನಿ ನಾನು. ನನಗೆ ಬೇಕಾಗಿಲ್ಲ ಅವಳು. ಯಾವ್ದಾದ್ರು ಬೇರೆ ಒಳ್ಳೆ ಹುಡುಗಿನ ನಾವು ಒಬ್ಬನೇ ನೋಡಿ, ನಾವು ಒಪ್ಪನ ನೋಡಿದ ಹುಡುಗಿನ ಮದುವೆ ಆಗ್ತೀನಿ ನಾನು. ಏನಕ್ಕೆ ಬೇಕದಕ್ಕೆ ನೆಮ್ಮದಿ ಇಲ್ದಿರೋ ಜೀವನ? ಈ ವಾರ 15 ದಿವಸ ನೋಡ್ತೀನಿ, ಸರಿ ಹೋಗಲಿಲ್ಲ ಅಂತಂದರೆ ನಾನು ಹಂಗೆ ಮಾಡೋದು, ಡೈವರ್ಸ್ಗೆ ಅಪ್ಲೈ ಮಾಡಿಬಿಡ್ತೀನಿ. ಊಟನಾದ್ರೂ ಮಾಡ್ಬಪ್ಪ ಮಲೇಶಿ. ಬೇಡ ಅದಕ್ಕೆ ಊಟ. ಅಯ್ಯೋ ಒಳ್ಳೆ ಹುಡುಗನು ಪಾಪ. ಏನಂತಮ್ಮ ಉಮಾ? ಅದೇ ಸ್ನೇಹ ಸುದ್ದಿನೇ ಅಮ್ಮ, ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ಟವನ ಮಲ್ಲೇಶಿ ಪಾಪ.
ನಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಂಡವ ನನ್ನ ಮಗನು, ನನಗೂ ಬೇಜಾರಮ್ಮ. ಅವನ ಮಕ್ಕ ನೋಡೋಕ್ಕೆ ಆಗಲ್ಲ. ಇದನ್ನೆಲ್ಲ ನೋಡೋಕ್ಕಿನ್ನ ಬದುಕಿದ್ದೀನ ಅಂತ ಅನಿಸ್ತದಮ್ಮ. ನೋಡಮ್ಮ ನನ್ನ ಮಗು ಎಷ್ಟು ನೋವು ತಿಂತಾನೆ.
ಅಯ್ಯೋ ಬೇಜಾರು ಮಾಡ್ಕೊಂಬಿಟ್ರೆ ಸುಮ್ಮನೆ ಇರಮ್ಮ, ನೀವೇ ಕಲ್ತಾ ಇದ್ದೀರಾ.
ಇರೋದು ಒಂದೇ ಒಂದು ಮಗು ಅಮ್ಮ, ಅದು ನೆಮ್ಮದಿಯಾಗಿಲ್ಲ. ಏನಮ್ಮ ಮಾಡೋದು, ಎಷ್ಟು ನೋವು ತಿಂತಾನೆ ನೋಡಮ್ಮ. ಏನು ಕಮ್ಮಿ ಆಗೈತಂತಮ್ಮ ಹುಡುಗಿ ಹಿಂಗೆ ಓಡತ್ತಾಳೆ ಮಾತಕ್ಕೆ ಮುಂಚೆ? ಏನು ಕಮ್ಮಿ ಆಗೈತೆ ಹೇಳು. ಅವ್ರ ಮನೆ ಜನ ಎಲ್ಲ ಒಳ್ಳೆಯವರಮ್ಮ, ಅವ್ರ ಮನೆ ಜನ ಒಳ್ಳೆಯವರು. ಆದರೆ ಈ ಹುಡುಗಿ ಯಾಕೋ ಹಿಂಗೆ ಅಂತ ನಂಗೆ ತಿಳಿತಾ ಇಲ್ಲಮ್ಮ ಉಮಾ. ಏನು ಮಾಡೋದು ಏನೋ. ಅವ್ರ ತಾತನಿಗೆ ಫೋನ್ ಮಾಡಿದ್ದೀನಿ, ಅವ್ರ ತಾತನ ಏನು ಮಾಡ್ತಾನೋ ನೋಡೋಣ.
ಅವರು ಒಳ್ಳೆಯವರಮ್ಮ, ನಾನು ನೋಡಿದ್ದೀನಲ್ಲ.
ನಮ್ಮ ಒಳ್ಳೆ ಜನ ನಮ್ಮವರು ಪಾಪ, ಒಳ್ಳೆ ಜನ, ದೇವರಂಥ ಜನ ಅವರು. ಈ ಹುಡುಗಿ ಯಾಕೆ ಹಿಂಗೆ ಆಡ್ತದೋ ಏನೋ ತಿಳಿತಾ ಇಲ್ಲ.
ಅಳ್ಬೇಡ್ರಿ, ಸುಮ್ಮನೆ ರೀ ನೀವು, ಎಲ್ಲ ಸರಿ ಹೋಗ್ತೈತೆ, ಸುಮ್ಮನೆ ರೀ.
ಏನು ಸರಿ ಓದ್ತದೋ ಏನಮ್ಮ, ಇದನ್ನೆಲ್ಲ ನೋಡೋಕ್ಕಿನ್ನ ಬದುಕಬೇಕಾ ನಾನು? ಏನೋ ಹೋಗಮ್ಮ.
ಮುಂದುವರಿಯುವುದು.